ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಸಿಂಹರಾಶಿಯವರಿಗೆ 2026ನೇ ಇಸ್ವಿ ಹೇಗಿದೆ ಅಂತ ತಿಳಿದುಕೊಳ್ಳುವ ಕಾಲ. ಪೂರ್ವಭಾವಿಯಾಗಿ ನಾನು ಮಾಡಿದ ಮೊದಲನೇ ವಿಡಿಯೋ, ಅದನ್ನು ನೋಡಿಕೊಂಡು ನೀವು ಇದನ್ನು ನೋಡಿದರೆ ಇದರ ಕಾರಣ ಯಾಕೆ ಅಂತ ಹೇಳೋದು ಸ್ಪಷ್ಟವಾಗುತ್ತೆ. ಸಿಂಹರಾಶಿಯವರಿಗೆ ಮೊದಲು ಲಾಭಸ್ಥಾನದಲ್ಲಿ, ಆನಂತರ ವ್ಯಯ ಮತ್ತು ಜನ್ಮ, ಹೀಗೆ ಮೂರು ರಾಶಿಯಲ್ಲಿ ಗುರುವಿನ ಸಂಚಾರ ಯೋಗ ಫಲ ಇದೆ. ಜೊತೆಗೆ ವರ್ಷಪೂರ್ತಿಯಾಗಿ ಅಷ್ಟಮದ ಶನಿ, ವರ್ಷದಲ್ಲಿ ಮುಕ್ಕಾಲು ಭಾಗ ಜನ್ಮರಾಶಿಯಲ್ಲಿ ಕೇತು, ಆ ಬಳಿಕ ಸಪ್ತಮದ ರಾಹು, ಈ ನಾಲ್ಕು ಪ್ರಧಾನವಾದ ಗ್ರಹರನ್ನು ಇಟ್ಟುಕೊಂಡು ಈ ವರ್ಷ ಫಲವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲಿನ 5 ತಿಂಗಳು ಸರ್ವತ್ರ ವಿಜಯ, ಸರ್ವಸಿದ್ಧಿ ಮತ್ತು ಶತ್ರುಗಳು ಕೂಡ ಮಿತ್ರರಾಗುವಂತಹ ಕಾಲ ಹಾಗೂ ಉತ್ತಮವಾದ ಗುರುಬಲ. ಸಿಂಹರಾಶಿಯವರಿಗೆ ಒಳ್ಳೆಯ ಗುರುಬಲ, ವಿವಾಹಾದಿ ಮಂಗಲ ಕಾರ್ಯಾಚರಣೆಗೆ ಯಾರೆಲ್ಲ ಆಸಕ್ತರಾಗಿದ್ದೀರಿ ಅವರಿಗೆಲ್ಲ ಒಂದು ಉತ್ತಮವಾದಂತಹ ಕಾಲ. ಜೂನ್ನಿಂದ ಅಕ್ಟೋಬರ್ನವರೆಗೆ ಸ್ಥಾನನಾಶ, ಧನಹಾನಿ, ವೃಥಾ ಸಂಚರಣ ಮತ್ತು ಉಗ್ರ ದುಃಖ ಎನ್ನುವುದಾಗಿ. ಯಾಕೆಂದರೆ ವ್ಯಯಸ್ಥಾನಕ್ಕೆ ಗುರುವಿನ ಆಗಮನ ಆಗುತ್ತೆ, ಅದರಲ್ಲಿಯೂ ಕೂಡ ಉಚ್ಚ ಸ್ಥಾನಕ್ಕೆ ತಾನು ಬರ್ತಾ ಇದ್ದಾನೆ ಗುರು. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿಯೇ ಈ ಫಲಗಳನ್ನು ನಾವು ಚಿಂತನೆ ಮಾಡಬೇಕಾಗತ್ತೆ. ಇರುವಂತಹ ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ, ಧನಹಾನಿ ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಆಗಬಹುದು. ಹಾಗೂ ವೃಥಾ ಸಂಚರಣ, ಸುಮ್ಮನೆ ಒಂದು ಕಾರ್ಯಕ್ಕೆ 10 ಬಾರಿ ಓಡಾಡುವಂತಹ ಕಾಲ ಬರಬಹುದು. ಉಗ್ರ ದುಃಖ, ಸ್ವಲ್ಪ ದೊಡ್ಡ ಪ್ರಮಾಣದ ದುಃಖವನ್ನು ಅನುಭವಿಸುವ ಕಾಲ. ಆ ನಂತರದಲ್ಲಿ ಜನ್ಮರಾಶಿಗೆ ಗುರುವಿನ ಆಗಮನ ಉಂಟಾಗುತ್ತೆ ಅಕ್ಟೋಬರ್ನ ನಂತರ. ಅಲ್ಲಿ ರಾಜಕೋಪ, ಯಶೋಹಾನಿ ಹಾಗೂ ಬಂಧುಮಿತ್ರ ವಿರೋಧ, ಭಾಗ್ಯಹಾನಿ ಎನ್ನುವಂತಹ ಯೋಗ ಫಲಗಳು. ಅಧಿಕಾರಿ ವರ್ಗದವರಿಂದ ಅನೇಕ ಅಡಚಣೆಗಳು ಉಂಟಾಗಬಹುದು, ಅವರ ಕೋಪತಾಪಕ್ಕೆ ನೀವು ಗುರಿಯಾಗಬಹುದು. ಹಾಗೂ ಯಶಸ್ಸಿನಲ್ಲಿ ವೃದ್ಧಿ ಎನ್ನುವಂಥದ್ದು ಮೊದಲ ಭಾಗದಲ್ಲಿ ನೀವು ಕಂಡ್ರೆ, ಆನಂತರದ 2 ಭಾಗಗಳಲ್ಲಿ ಯಶೋಹಾನಿ ಎನ್ನುವುದನ್ನು ಕಾಣುವ ಹಾಗಾಗತ್ತೆ. ಮೊದಲೆಲ್ಲ ಶತ್ರುಗಳು ಕೂಡ ಮಿತ್ರರಾಗುವ ಕಾಲ, ಆದರೆ ಆ ಬಳಿಕ ಮಿತ್ರರು ಕೂಡ ವಿರೋಧಿಗಳಾಗುವಂತಹ ಹೊತ್ತು. ಅದರಲ್ಲಿಯೂ ಬಂಧುಗಳು ಕೂಡ ವಿರೋಧವನ್ನೇ ನಿಮ್ಮಲ್ಲಿ ಕಟ್ಟಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಭಾಗ್ಯಹಾನಿ, ಮೊದಲಿನ 5 ತಿಂಗಳು ಉತ್ತಮವಾದಂತಹ ಭೋಗಭಾಗ್ಯಗಳನ್ನು ಅನುಭವಿಸಿದ ನಿಮಗೆ ಆ ಬಳಿಕ ಒಂದು 6 ತಿಂಗಳು ಸ್ವಲ್ಪ ಕಷ್ಟವಾಗುತ್ತೆ. ಯಾಕೆಂದರೆ ಈ ಭಾಗ್ಯಹಾನಿ ಎನ್ನುವಂಥದ್ದನ್ನು ಒಪ್ಪಿಕೊಳ್ಳುವುದು ಸ್ವಲ್ಪ ಕಷ್ಟವಾಗುತ್ತೆ.
ಇನ್ನು ಅಷ್ಟಮದ ಶನಿಯ ಕಾರಣದಿಂದ ನಾನಾ ಕಾರ್ಯ ವಿನಾಶ ಮಾಡುವ ಅನೇಕ ಕೆಲಸಗಳು ವಿನಾಶ ಹೊಂದುತ್ತೆ. ಜೊತೆಗೆ ದೇಹ ಬಾಧೆ, ದೇಹದಲ್ಲಿ ಪದೇ ಪದೇ ಯಾವುದಾದ್ರೂ ಬಾಧೆ ಕಾಣಿಸಿಕೊಳ್ಳಬಹುದು. ಧನಕ್ಷಯ ಎನ್ನುವಂಥದ್ದು ಉಂಟಾಗುತ್ತೆ. ರಾಹುಕೇತುವ ಸಂಚಾರ ಫಲದಿಂದ ಹಾನಿ ಮತ್ತು ದಾಂಪತ್ಯ ಕಲಹ ಎನ್ನುವಂಥದ್ದು. ಕೆಲವರಿಗೆ ಸಿಂಹರಾಶಿಯ ಕೆಲವೇ ಕೆಲವರಿಗೆ ಜಾತಕದ ಯೋಗಾವಳಿ ಮತ್ತು ದಶಾಭುಕ್ತಿ ಇದನ್ನೆಲ್ಲ ನಾವು ಗಣಿಸಬೇಕಾಗತ್ತೆ. ಕೆಲವರಿಗೆ ದೇಹದಲ್ಲಿ ಪೀಡೆ ಅಂದರೆ ಯಾವುದೋ ಒಂದೀಗ ಪ್ರೇತ ಬಾಧೆ ಅಥವಾ ಯಾವುದೋ ಒಂದು ಪೀಡೆ ಹೊರಗಿಂದ ಬಂದು ತೊಂದರೆಯನ್ನು ಮಾಡ್ತಾ ಇದೆ ಎನ್ನುವಂಥದ್ದು ಅನುಭವಕ್ಕೆ ಬರಬಹುದು. ಇದು ಒಂದು ವಿಶಿಷ್ಟವಾದ ಅನುಭವವೇ ಆಗಿರುತ್ತೆ. ಇದು ಕೂಡ ಗಮನಿಸಬೇಕು. ಇದಕ್ಕೆ ಸೂಕ್ತ ಪರಿಹಾರಾದಿಗಳನ್ನು ನೀವು ಉತ್ತಮವಾದಂತಹ ಕ್ಷೇತ್ರಗಳಲ್ಲಿ ಮಾಡಿಕೊಳ್ಳಬೇಕಾಗಿ ಬರಬಹುದು. ಯಾಕಂದರೆ ಸಂಚಾರದಲ್ಲಿ ನೀವು ಯಾವುದೋ ಒಂದು ಉದ್ಯೋಗಾರ್ಥವಾಗಿ ಸಂಚಾರವನ್ನು ಕೈಗೊಂಡಾಗ ಅಲ್ಲಿಯ ಯಾವುದೋ ಒಂದು ಪೀಡೆ, ನೆಗೆಟಿವ್ ಎನರ್ಜಿ ನಿಮ್ಮನ್ನು ಆವರಿಸಿ ಅದರಿಂದ ತುಂಬ ಹಾನಿಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಆದರೆ ಪ್ರಾರಂಭದ 5 ತಿಂಗಳುಗಳು ನಿಮಗೆ ಉತ್ತಮವಾದ ಗುರುಬಲ ಪ್ರಾಪ್ತಿ ಇದೆ. ಜೊತೆಗೆ ನಿರಂತರವಾಗಿ ಈಶ್ವರ ಆರಾಧನೆಯನ್ನು ಮಾಡುವುದರಿಂದ ಸಿಂಹರಾಶಿಯವರು ಶುಭವನ್ನು ಕಾಣುತ್ತೀರಿ. ಜೊತೆಗೆ ಸೂರ್ಯ ಆರಾಧನೆ ಇದು ಕೂಡ ಒಳ್ಳೆಯ ಪರಿಣಾಮವನ್ನೇ ಉಂಟು ಮಾಡುತ್ತೆ. ಶಿವಪಂಚಾಕ್ಷರಿ ಜಪಾನುಷ್ಠಾನ, ರುದ್ರಾಭಿಷೇಕ, ಶಿವಪೂಜೆ, ಶಿವ ಮಾನಸ ಸ್ತೋತ್ರ ಪಠನ, ಶಿವಕ್ಷೇತ್ರ ಸಂದರ್ಶನ, ಜ್ಯೋತಿರ್ಲಿಂಗಗಳ ದರ್ಶನ ಇತ್ಯಾದಿಗಳನ್ನು ನಿಮ್ಮ ಕೈಯಲ್ಲಿ ಯಾವುದು ಸಾಧ್ಯ ಇದೆಯೋ ಅದನ್ನು ಮಾಡುವುದರಿಂದ ಸಿಂಹರಾಶಿಯವರು ನಿಮಗಿರುವ ಅಶುಭ ಫಲಗಳನ್ನು ಕಳೆದುಕೊಂಡು ಶುಭಾಧಿಕ್ಯ ಫಲಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ನಾನು ಪದೇ ಪದೇ ಇದನ್ನು ಹೇಳ್ತಾ ಇದ್ದೇನೆ. ಇದು ಕೇವಲ 100ರಲ್ಲಿ 30 ಭಾಗ ಮಾತ್ರ. ಉಳಿದ ಫಲಗಳು ನಿಮ್ಮ ಜಾತಕದ ಯೋಗಾವಳಿ ಮತ್ತು ದಶಾಭುಕ್ತಿ ಇದನ್ನು ಹೊಂದಿರುತ್ತೆ. ಆದ್ದರಿಂದ ಅದನ್ನೊಮ್ಮೆ ನೀವು ಪರಾಮರ್ಶಿಸಬೇಕಾಗತ್ತೆ ಅಂತ ಹೇಳ್ತಾ ಸಿಂಹರಾಶಿಯವರಿಗೆ 2026ನೇ ಇಸ್ವಿ ಒಳಿತನ್ನುಂಟು ಮಾಡಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶುಭವಾಗಲಿ.